ಪಡ್ಕೋಬೇಕ ಮನೋಭಾವವನ್ನು ಯಾವತ್ತೂ ಕೂಡ ನಾನು ಅಲ್ಲ ನೇರವಾಗಿ ಜನರಿಂದ ಪ್ರೀತಿ ಗಳಿಸಿ ಜನರಿಂದ ವಿಶ್ವಾಸವನ್ನ ಗಳಿಸಿ ಜನರ ಪ್ರೀತಿಯನ್ನ ಗಳಿಸಿ ಅಧಿಕಾರಕ್ಕೆ ಬಂದಿರ್ತಕ್ಕಂಥ ಮನೋಭಾವ ಇರ್ತಕ್ಕಂಥ ಇತ್ತೀಚಿನ ಬೆಳವಣಿಗೆಗಳನ್ನ ನೀವು ನೋಡಿ ಗಮನಿಸ್ತಾ ಇದ್ದೇನೆ ವ್ಯಕ್ತಿಗತವಾಗಿ ನನಗೆ ಅಧಿಕಾರ ಇದೆ ಅಂತ ಹೇಳ್ಬೇಕಾದ್ರೆ ಮಾಡಬೇಕು ಅಂತಕ್ಕಂಥ ಮನೋಭಾವವನ್ನು ಕೂಡ ಬೆಳೆಸ್ಕೊಂಡಿರ್ತಕ್ಕಂಥ ಜನ ಈ ಸಮಾಜ ಎಂತೆಬಿಟ್ರೆ ಈ ಸಮಾಜದಲ್ಲಿ ನಾನು ಅಂದರೂ ಯಾವತ್ತೂ ಮೇಲೆ ಬರಲಿಕ್ಕೆ ಸಾಧ್ಯ ಇಲ್ಲ ನೀವು ಮಾತ್ರ ಜೀವನದಲ್ಲಿ ಏನಾದ್ರು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ನೀವು ಅಧಿಕಾರ ಕೊಟ್ಟಿರ್ತಕ್ಕಂಥವ್ರು ನಿಮ್ಮಿಂದ ನಾವು ಅಂದ್ರೆ ಮಾತ್ರ ನಾವು ಹುಡುಗಕ್ಕೆ ನಾವು ಈ ಸುಮಾರು ದಿನ ಬದುಕಲಿಕ್ಕೆ ಅವಕಾಶ ಇರುತ್ತೆ ನಾನು ಅಂದರು ಯಾವನ್ನ ಈ ಸಮಾಜದಲ್ಲಿ ಬದುಕಿರ್ತಕ್ಕಂಥ ಒಂದೇ ಒಂದು ಸಣ್ಣ ಉದಾಹರಣೆ ಕೂಡ ಮುಂದೆ ಕೂಡಕ್ಕೆ ಸಾಧ್ಯ ಇಲ್ಲ ನೋಡ್ತೀವಿ ನಾವು ಎಷ್ಟು ದಿವಸ ಯಾರ್ಯಾರ ನಡೀತಾರೆ ಅಂತ ಹೇಳ್ಬಿಟ್ಟು ವ್ಯಕ್ತಿಗತವಾಗಿ ನನಗೆ ಅಧಿಕಾರ ಸಿಗ್ಲಿಲ್ಲ ಅಂತ ವ್ಯಾಮೋಹ ಇಲ್ಲ ನನಗೆ ಅಧಿಕಾರದ ವ್ಯಾಮೋಹ ಇಲ್ಲ ನಾನು ಅವ್ರೆ ಯಾರನ್ನ ಮಾಡಿ ನಾನು ಎತ್ತಿ ಮಾಡಿ ಹೇಳಿಲ್ಲ ಕೇಳಿಲ್ಲ ನಾನು ನನಗೆ ಬಂದಿತ್ತು ಎತ್ತಿ ಮಾಡಕ್ ಬಿಡಲ್ಲ ಅಂತ ಅರ್ಜಿ ಆಗ್ತಾ ಈ ಸಮಸ್ಯೆ ಕೊಟ್ಟರು ನೀವೆಲ್ಲ ತಿಳ್ಕೊಂಡಿದ್ದೀರಾ ಜನ ಎಷ್ಟೆಷ್ಟು ಮೋಸ ಮಾಡ್ತಾರೆ ಎಂತ ವಂಚಿತ್ರೆ ಅವ್ರಿ ಅಂತ ಹೇಳ್ಬಿಟ್ಟು ನೀವು ಅಗಲು ತರೋಣ ಕೋರು ಈ ಸಮಾಜದಲ್ಲಿ ಅದು ತರೋಣೆ ಕೋರು ಏನಾದ್ರು ಮಾಡಿ ಅವ್ನು ತೆಗೀರಿ ಏನಾದ್ರು ಮಾಡಿ ಅವ್ರು ತೆಗೀರಿ ನಮ್ಮನ್ನ ಅನ್ಬೈದ ಇನ್ ಬೈದ್ ಜನ ಹುಟ್ಟಿಸಿ ನಾನು ಎತ್ತಿ ಎತ್ತಿ ಹಾಕ್ತಿದ ಪಾಪ ಅವ್ನ ಹಾಕ್ತಿರ್ಲಿಲ್ಲ ಇವ್ನ ಬಂದ ಮಾತಾಡ್ಕೊಳಾಗಿದ್ದ ಯಾರು ನಮ್ಮ ಗಂಗೇಗೌಡ್ರ ಮಗ ಶೇಖರಿ ಪಾಪ ಮಾತಾಡಿದ್ದು ಮಗತ್ತವ್ರಿಗೆ ಮಾತಾಡಿದ್ದ ನನ್ನವರೆಗೂ ಮಾತಾಡಿದ್ದ ಅವ್ರ ಅವೇನೋ ಕೆಲ ಕೆಲ್ಸ್ ಕುಳಿತು ಅವ್ ಮಾಡ್ಕೊಡೋಲ್ಲ ಅಂತಕ್ಕಂಥ ಪ್ರಸ್ತಾಪ ಬಂದಿಟ್ಟಿದ್ದ ಅದನ್ನ ಮಾಡ್ಕೊಟ್ಟ ಹೇಳ್ತಿ ಅವ್ನು ಸರಿಯಾಗಿತ್ತ ಪಾಪ ಅವನು ನಾನು ಮಾತಾಡ್ಕೊಂಡು ಚೆನ್ನಾಗೇ ಇದ್ದೀವಿ ಅಣ್ಣಾರು ಫೆಬ್ರವರಿ ಕಳ್ಸ್ಕೊಂಡು ಒಂದು ಅರ್ಜಿ ಹಾಕ್ಸ್ಬಿಟ್ಟು ತಿರುಗ ನನ್ನೇ ಸೋಸಕ್ ಮಾಡ್ಬಿಟ್ರಲ್ಲ ಈ ತರ ಬುದ್ಧಿ ಇರ್ತಕ್ಕಂಥವ್ರು ಈ ಸಮಾಜದಲ್ಲಿ ಬದುಕ್ಲಿಕ್ಕೆ ಸಾಧ್ಯ ಆಗುತ್ತಾ ಇವತ್ತು ಅಧಿಕಾರ ಐತೆ ನಡೀಬೋದು ಬೇರೆ ಒಬ್ಬ ಇರ್ತಾರೆ ನಮ್ಗೆಲ್ಲ ಕಾಯ್ತಕ್ಕಂಥ ಒಬ್ಬ ಇರ್ತಾರೆ ಇವೆಲ್ಲವರೂ ನೋಡಿ ನಮ್ಗೆ ಮಾರ್ಕ್ಸ್ ಹಾಕ್ತಾರೆ ಮಾರ್ಕ್ಸ್ ಹಾಕೋದಿಲ್ಲ ಬರುತ್ತೆ ಬಂದಂಗೆ ಏನಿರಲ್ಲ ಮುಂದಿನ ತಿರುಗೇ ಅವು ಕೂಡ ನಮ್ಮ ಮುಂದೆ ಬರ್ತವೆ ಅಧಿಕಾರ ಯಾಕೆ ಹೇಳಿ ಅಂತಂದ್ರೆ ಅದೇ ಅಧ್ಯಕ್ಷ ಅಂತಂದಿರಲ್ಲ ನಮ್ಮ ಒಮ್ಮೆ ಅವ್ರ ಆ ನಾವು ಮಾಡಲ್ಲ ನನಗೆ ಆಸಕ್ತಿ ಇಲ್ಲ ಅವ್ರ ಆಸಕ್ತಿ ಇಲ್ಲ ನನಗೆ ಗೊತ್ತಿದೆ ಯಾವಾಗ ಏನ್ ಮಾಡ್ಬೇಕು ಕೂಡ ನನಗೆ ಗೊತ್ತಿದೆ ಹಿಂಭಾಗಲಿಂದ ಇನ್ನೊಬ್ಬರು ನೆರಳಲ್ಲಿ ಇನ್ನೊಬ್ಬರು ಮನೆ ಮಾತ್ರ ಹೋಗಿ ಶಿಕ್ಷಣವಾಗಿ ಅವ್ರಿಗೆ ಅಧಿಕಾರ ಕೊಡಿಸ್ತಕ್ಕಂಥ ದುಡ್ಡ ದುದ್ಗತಿ ನನಗೆ ಗೊತ್ತಿಲ್ಲ ಬಳಸ್ತೀನಿ ನನಗೆ ಗೊತ್ತಿದೆ ನನಗೆ ನನಗೆ ನಂದೆ ಆಗಿರ್ತಕ್ಕಂಥ ತಾಕತ್ತಲ್ಲಿ ನಾವು ಚುನಾವಣೆ ಮಾಡಿರ್ತಕ್ಕಂಥದ್ದು ಹಿಂಭಾಗಿಲಿಂದ ಯಾವತ್ತೂ ಕೂಡ ಚುನಾವಣೆ ಮಾಡಿರ್ತಕ್ಕಂಥದ್ದಲ್ಲ